ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಕಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿವೃದ್ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧೇ ಸರ್ವವಿದ್ಯಾನಾಂ ಶ್ರೀ ಗುರುದಕ್ಷಿಣಾಮೂರ್ತಿಯೇ ನಮಃ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂ ಚ ಕಂಬಲಂ ಶಂಖಪಾಲಂ ಧಾತರಾಷ್ಟ್ರಂ ತಕ್ಷಕಂ ಕಾಳಿಂ ತಥಾ ಏತಾನಿ ನವನಾಮಾನಿ ನಾಗನಾಂಚ ಮಹಾತ್ಮನಂ ಸಾಯಂಕಾಲೇ ಸ್ಮರೇ ನಿತ್ಯಂ ಪ್ರಾತಃಕಾಲೇ ವಿಶೇಷತಃ ನಿಶ್ಚಯೇದ್ವಿಷಭಯಂ ತತ್ಸಯೇತ್ ಸರ್ವತ್ರ ವಿಜಯೇ ಭವೇತ್. ಸರ್ಪ ಸರ್ಪ ಮಹಾಸರ್ಪ ಗಚ್ಚ ಸರ್ಪ ಮಹಾವಿಷಃ ಜನ್ಮ ಜಯತಿ ಯಜ್ಞಾಂತೆ ಆಸ್ತಿಕ ವಿಷಂ ಸ್ಮರೇತ್. ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತವ ಕಿಂ ವದ ಶ್ರೀರಾಮದೂತ ಕೃಪಾ ಸಿಂಧು ಮತ್ಕಾರ್ಯ ಸಾಧಯ ಪ್ರಭು. ಓಂ ನಮೋ ಭಗವತೆ ಮಾತೃಕರೂಪಾಯ. ಎಲ್ಲ ದೈವಾನುಗ್ರಹ ಭಕ್ತ ಪ್ರಿಯರೇ, ಪ್ರಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಇಡೀ ಜೀವನ ಜಗತ್ತಲ್ಲಿ ಜಗನ್ಮಾತೆಯನ್ನು ಬಿಟ್ಟು ಯಾರು ಎಲ್ಲೂ ಒಂದು ಹುಲ್ಕಡ್ಡಿ ಕೂಡ ಅಲ್ಲಾಡಕ್ಕೆ ಸಹಾಯ ಆಗೋದಿಲ್ಲ ಅಂತ ಹೇಳುತ್ತೆ. ಆದರೆ ಕಲಿಯುಗದ ಕಾಲಕ್ಕೆ ಪ್ರತಿಯೊಂದು ಗ್ರಾಮದಲ್ಲೂ, ಪ್ರತಿಯೊಂದು ಜಿಲ್ಲೆಯಲ್ಲೂ, ಪ್ರತಿಯೊಂದು ತಾಲೂಕಲ್ಲೂ, ಪ್ರತಿಯೊಂದು ವಿಶೇಷವಾಗಿರ್ತಕ್ಕಂಥ ರಾಜ್ಯದಲ್ಲಿ ಜಗತ್ಪ್ರಸಿದ್ಧವಾಗಿರ್ತಕ್ಕಂಥ ಅಮ್ಮನವರ ಸಾನ್ನಿಧ್ಯ ಹೆಚ್ಚಾಗ್ತಾ ಹೋಗುತ್ತೆ. ಊರು ಒಳಗಿರ್ತಕ್ಕಂಥ ಮಾರಮ್ಮ ಬಿಟ್ಟರು ಊರಿಂದ ಆಚೆ ಇರೋ ಆಂಜನೇಯ ಬಿಡೋದಿಲ್ಲ ಅಂತ ಹೇಳುತ್ತೆ. ಈ ಶಾಸ್ತ್ರ, ಈ ವಿಶೇಷವಾಗಿರ್ತಕ್ಕಂಥ ಜ್ಞಾನ ಸಂಪಾದನೆಯನ್ನು ಮಾಡತಕ್ಕಂಥದ್ದು ಸರ್ವದಾ ವಿದ್ಯಾ ಅನುಗ್ರಹವನ್ನು ಕೊಡ್ತಕ್ಕಂಥ ನೀಲಾ ಸರಸ್ವತಿ. ಅದಕ್ಕೆ ಅವಳನ್ನ ವಾಗ್ದೇವಿ ಪೇಚಿಯಮ್ಮ ಅಂತ ಕರೀತಾರೆ. ಇಂಥ ಒಂದು ವಿಶೇಷವಾಗಿರ್ತಕ್ಕಂಥ ಮಹಾಕಾಳಿ ಕಾಳಿಕಾದೇವಿಯನ್ ಮಹಾ ರುಂಡಮಾಲಿನ್ಯೇ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್ ಅಂತ. ಅಂದ ರುಂಡಮಾಲಿನ್ಯ ಹಾಕೊಂಡಿರ್ತಕ್ಕಂಥ ಕಾಳಿಕಾದೇವಿ ಕಾಟೇರಮ್ಮನಾಗಿರ್ತಕ್ಕಂಥ ಅವತಾರ ಇದು. ವಿಶೇಷವಾಗಿರ್ತಕ್ಕಂಥ ಸಪ್ತಮಾತೃಕೆಯರಿಗೆ ತಾಯಿಯಾಗಿರ್ತಕ್ಕಂಥ ಜಗನ್ಮಾತೆಯು ಸಪ್ತಮಾತೃಕೆ ಸಂಚಾರದಲ್ಲಿ ಒಂದೊಂದು ಕ್ಷೇತ್ರದಲ್ಲೂ ಒಂದು ವಿಶೇಷವಾಗಿರ್ತಕ್ಕಂಥ ಸಾನ್ನಿಧ್ಯ ಇರುತ್ತೆ. ಕೋಲಾರಲ್ಲಿ ಕೋಲಾರಮ್ಮನ ಜೊತೆ ಇರತಕ್ಕಂಥ ಮಾಹೇಶ್ವರಿ ಪ್ರಸಿದ್ಧವಾಗಿರ್ತಕ್ಕಂಥದ್ದು. ಇದೇ ರೀತಿಯಾಗಿರ್ತಕ್ಕಂಥ ಮುಳುಬಾಗಿಲಲ್ಲಿ ಸಪ್ತಮಾತೃಕೆಯಲ್ಲಿರ್ತಕ್ಕಂಥ ವಿಶೇಷದಲ್ಲಿರ್ತಕ್ಕಂಥವಳು ಕೌಮಾರಿ ರೂಪದಲ್ಲಿರ್ತಕ್ಕಂಥದ್ದು. ಹಾಸನಾಂಬೆಯಲ್ಲಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥವಳು ಬ್ರಾಹ್ಮಿ ಸ್ವರೂಪದಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥವಳು. ಹೀಗೆ ಸಪ್ತಮಾತೃಕೆಯರು ಬೇರೆ ಬೇರೆ ರೂಪದಲ್ಲಿದ್ದಾಗ ಅವಳ ಜೊತೆ ಅಮ್ಮನವರು ಸಂಚಾರ ಇದ್ದೇ ಇರುತ್ತೆ. ಅದೇ ರೀತಿಯಾಗಿರ್ತಕ್ಕಂಥ ಈ ದೊಡ್ಡಗುರ್ಕಿಯ ಕ್ಷೇತ್ರದಲ್ಲಿ ಗಂಗಮ್ಮ ಪ್ರಸಿದ್ಧವಾಗಿರ್ತಕ್ಕಂಥದ್ದು ಸಪ್ತಮಾತೃಕೆಯ ಜೊತೆಗೆ. ಅದಕ್ಕೆ ಇಲ್ಲಿ ಕಾಟೇರಮ್ಮ ಗಂಗಮ್ಮ ಸಮೇತವಾಗಿರ್ತಾಳೆ. ಆದರೆ ಇಂಥ ಒಂದು ಕ್ಷೇತ್ರಕ್ಕೆ ಋಣಾನುಬಂಧ ರೂಪೇಣ ಪಶುಪತಿ ಪತ್ನಿ ಸುತಾಲಯ ಅಂತ ಕರೀತಾರೆ. ಒಂದು ಋಣ ಇದ್ದರೆ ಮಾತ್ರ ಸಾನ್ನಿಧ್ಯ. ಹಂದಿಯಾಗಿ, ನಾಯಾಗಿ, ಬೆಕ್ಕಾಗಿ, ಹಾವಾಗಿ ಎಲ್ಲ ರೀತಿಯಾಗಿರ್ತಕ್ಕಂಥ 84 ಲಕ್ಷ ಯೋನಿಕೂಟಗಳೆಲ್ಲ ಹುಟ್ಟು ಬೆಳೆಸಿ ಬಂದಿರತಕ್ಕಂಥ ಒಂದು ಕ್ಷೇತ್ರ.
ಆ ಹುಟ್ಟು ಬಂದಿರತಕ್ಕಂಥ ಈ ಕ್ಷೇತ್ರದಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಸಾನ್ನಿಧ್ಯ ಆ ಕ್ಷೇತ್ರಕ್ಕೆ ಬರಲೇಬೇಕು ಅಂತಿದ್ದಾಗ ಅದು ಅವಳ ಋಣ, ಅವಳ ನಿಶ್ಚಯ ಇದ್ದರೆ ಮಾತ್ರ ಸಾಧ್ಯ. ಅದಕ್ಕೆ ಶತ್ರು ಸಂಹಾರ ಸ್ವರೂಪವಾಗಿ ಕೂತಿರ್ತಕ್ಕಂಥ ಅಮ್ಮನವರು ಇಲ್ಲಿ ವಿಶೇಷ ಸ್ಮರಣೆಯನ್ನು ಮಾಡಿಕೊಂಡ್ರೆ ಶತ್ರು ಸಂಹಾರ ಆಗೋದು ಸತ್ಯ. ಕಾರ್ಯಸಿದ್ಧಿ ಆಗ್ತಕ್ಕಂಥ ಅಡಚಣೆಗಳಿದ್ದಾಗ ಮಧ್ಯದಲ್ಲಿ ಸಿದ್ಧಿಯಾಗಕ್ಕೆ ಅವಕಾಶವನ್ನು ಮಾಡಿಕೊಡ್ತಾಳೆ. ಎಲ್ಲ ಕೈಗೆ ಬಂದಿದ್ದು ಬಾಯಿಗೆ ಬಂದಿಲ್ಲ ಅನ್ನೋ ಕೊನೇ ಸಮಯದಲ್ಲಿ ಆಗದೇ ಇರತಕ್ಕಂಥ ಕೆಲಸ ಏನಾದರೂ ಇದ್ದರೆ ಈ ಕ್ಷೇತ್ರ ದೊಡ್ಡಗುರ್ಕಿ ಅನ್ನೋ ಗ್ರಾಮದಲ್ಲಿ ವಿಶೇಷವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಕಾಟೇರಮ್ಮನ ಹೆಸರಲ್ಲಿ ನಾಗಲಕ್ಷ್ಮಿ ಸಮೇತವಾಗಿ ಕೂತಿರತಕ್ಕಂಥ ಅಮ್ಮನವರು. ಇಲ್ಲಿ ನವನಾಗಗಳು ಪ್ರತಿಷ್ಠಾಪನೆ ಆಗುತ್ತೆ. ಸುಬ್ರಹ್ಮಣ್ಯ ಸಂಚಾರವಾಗಿರ್ತಕ್ಕಂಥ ಅವಕಾಶ ಗಂಗಮ್ಮ ಸಮೇತ. ಅದಕ್ಕೆ ಗಂಗಾಸುತ ಅನುಗ್ರಹ ಪ್ರಾಪ್ತಿರಸ್ತು ಅಂತ ಕರಿತೀವಿ. ಜಾನುಪುತ್ರೀಂ ನದೀಂ ಶ್ರೇಷ್ಠಾಂ ಶುಭ್ರಾಂ ಮಕರವಾಹನಾಂ ದ್ವಿಭುಜಾಂ ಪದ್ಮಕುಂಬಾಢ್ಯಂ ಗಂಗಾದೇವಿಂ ಭಜಾಮ್ಯಹಂ. ಇಲ್ಲಿಂದ ತುಂಬ ಹತ್ತಿರದಲ್ಲಿರ್ತಕ್ಕಂಥದ್ದು ಸಾಕ್ಷಾತ್ ಮುಳುಬಾಗ್ಲಿರ್ತಕ್ಕಂಥ ಆಂಜನೇಯ, ಪಕ್ಕದಲ್ಲಿರ್ತಕ್ಕಂಥ ಮಹಾಗಣಪತಿ. ಅದೇ ಕ್ಷೇತ್ರದಲ್ಲಿ ಶನೇಶ್ವರನು ಸಂಕಲ್ಪ ಮಾಡಿಕೊಂಡಿದ್ದ. ಶನೇಶ್ವರನು ಸಂಕಲ್ಪ ಮಾಡಿಕೊಂಡಿರ್ತಕ್ಕಂಥ ಈ ಕ್ಷೇತ್ರದಲ್ಲಿ ಕೇತು ಸಂಚಾರವಾಗೋ ಸಮಯದಲ್ಲಿ ಕೇತು ಪರಿವರ್ತನೆ ಆಗಬೇಕು. ಆಗ ಕೇತು ಮೋಕ್ಷವನ್ನು ಕೊಡ್ತೀನಿ ಅಂದ. ಅಲ್ಲಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಶ್ರೀನಿವಾಸ ಸಮೇತ ಶ್ರೀದೇವಿ ಭೂದೇವಿಯ ಸಮೇತವಾಗಿ ಚೆನ್ನಕೇಶವ ಪ್ರತಿಷ್ಠಾಪನೆ ಆದ. ನಾಗಲಿಂಗೇಶ್ವರನಾಗಿ ಪ್ರತಿಷ್ಠಾಪನೆ ಆಗಬೇಕು ಅಂದಾಗ ಕ್ಷಮಾದೇವಿಯಾಗಿರ್ತಕ್ಕಂಥವಳು, ಸರ್ವದಾ ಕ್ಷಮಿಸ್ತಕ್ಕಂಥವಳು ಕ್ಷಮದಾಂಬಿಕಾ ಅಂತ ಕೂತ್ಕೊಂಡ್ಳು. ಅದಾದ ಮೇಲೆ ಇರ್ತಕ್ಕಂಥ ಮಹಾಗಣಪತಿ ಸಾನ್ನಿಧ್ಯವನ್ನು ಇಲ್ಲಿ ಶನಿಯ ಮೇಲೆ ಕಾಲಿಟ್ಕೊಂಡು ಗಣಪತಿ ಸಂಚಾರ ಮಾಡ್ಕೊಂಡು ಬರ್ತಾನೆ. ಕುಬೇರನ ಮನೆಗೆ ಹೋಗಿರ್ತಾನೆ. ಕುಬೇರನಿಗೆ ದುರಹಂಕಾರವಾಗಿರುತ್ತೆ. ಆ ದುರಹಂಕಾರ ಧ್ವಂಸ ಮಾಡಿದ ಮೇಲೆ ಬರ್ತಾ ಇರ್ತಾನೆ. ಬರೋ ಸಮಯಕ್ಕೆ ಶನೇಶ್ವರನು ನಿನ್ನ ಸೇವೆಯನ್ನು ಮಾಡಬೇಕು ಅಂತಾನೆ. ಭಾಳ ಸಂತೋಷ ಅಂತ. ಪೀಠವಾಗಬೇಕಲ್ಲ, ಪೀಠ ಹಾಕಿದ್ರೆ ಕೂತ್ಕೊತೀನಿ, ನಾನೇ ಪೀಠವಾಗಿರ್ತೀನಿ, ನನ್ನ ಮೇಲೆ ಕೂತ್ಕೋ, ರಾವಣನೇ ಕಾಲಿಟ್ಟ ಮೇಲೆ ನೀನಿದ್ರೆ ಉತ್ತಮ ಅಂತ. ಅದಕ್ಕೆ ಶನೇಶ್ವರನ ಮೇಲೆ ಕಾಲಿಟ್ಟು ಕೂತಿರ್ತಕ್ಕಂಥ ಶನಿ ಕ್ಷೇತ್ರವಾಗಿರುವಂಥ ಶನಿ ಕಲಿಯುಗದ ಅಂತ್ಯಕಾಲಕ್ಕೆ ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ದು ಗಣಪತಿನ ಅಂತ ಹೇಳ್ತಾರೆ. ಅದಕ್ಕೆ ಮುಳುಬಾಗ್ಲಲ್ಲಿರ್ತಕ್ಕಂಥ ಆಂಜನೇಯ ಕಾಯ್ತಾ ಕೂತಿರ್ತಾನೆ. ಏನಂತ? ಕೃಷ್ಣ ಯತ್ರ ಯೋಗೀಶ್ವರ ಕೃಷ್ಣ ಯತ್ರೋತ್ ಪಾರ್ಥೋ ಧನುರ್ಧರ ತತ್ರ ಶ್ರೀ ವಿಜಯೋರ್ಭೂತಿಧ್ರುವ ನೀತಿರ್ಮತಿರ್ಮಮ. ಕೃಷ್ಣ ಪರಮಾತ್ಮನು ಭೂಲೋಕಕ್ಕೆ ಧ್ವಜದಿಂದ ಮಾರುತಿ ಕೆಳಗಿಳಿದು ಬಾ ಅಂತಾನೆ. ಆ ಇಳಿದಿರ್ತಕ್ಕಂಥ ಮುಗುಳು ಬಾಗಿಲು, ಅದಕ್ಕೆ ಮೊದಲಾಗಿರ್ತಕ್ಕಂಥ ಬಾಗಿಲೇ ಮುಳುಬಾಗಿಲು. ಆ ಮುಳುಬಾಗಿಲಲ್ಲಿರ್ತಕ್ಕಂಥ ಆಂಜನೇಯನು ಮೊಟ್ಟ ಮೊದಲು ಕಾಲು ಧ್ವಜದಿಂದ ಯುದ್ಧದ ನಂತರ, ಮಹಾಭಾರತದ ಯುದ್ಧದ ನಂತರ, ರಕ್ತಪಾತಗಳ ನಂತರ ಮೋಕ್ಷವನ್ನು ಕೊಡ್ತಕ್ಕಂಥ ಆಂಜನೇಯ ಮುಳುಬಾಗಿಲು ಆಂಜನೇಯ. ಅವನು ಯಾವಾಗ ಕಾಲಿಡ್ತಾನೆ, ಗಣೇಶ ಹೇಳ್ತಾನೆ, ಭಾಳ ಸಂತೋಷ, ಈಗ ನಾನು ಶನಿ ಮೇಲೆ ಪ್ರವೇಶ ಮಾಡ್ತೀನಿ ಅಂತ ಹೇಳಿ ಶನೇಶ್ವರನ ಮೇಲೆ ಕಾಲಿಟ್ಟು ಕೂತಿರ್ತಕ್ಕಂಥದ್ದು ಇಲ್ಲಿರ್ತಕ್ಕಂಥ ವಿಶೇಷತೆ. ಅದಕ್ಕೆ ಕೂಡುಮಲೆ ಅಂತ ಕರೀತಕ್ಕಂಥದ್ದು. ದೇವತೆಗಳೆಲ್ಲ ಕೂಡಿ ಕಾಣಿಸ್ತಾರೆ, ಪ್ರಾರ್ಥನೆಯನ್ನು ಮಾಡ್ತಾರೆ. ಅದಕ್ಕೆ ಅದು ಕುರುಡುಮಲೆ ಅಂತ ಆಗೋಗುತ್ತೆ. ಪ್ರಾರ್ಥನೆ ಮಾಡ್ಕೊತಾರೆ ಎಲ್ಲರೂ ಹೋಗ್ತಕ್ಕಂಥದ್ದು. ಮುಳುಬಾಗಿಲಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಕುರುಡುಮಲೆ, ಕೂಡುಮಲೆ, ಎಲ್ಲರೂ ಜನಗಳಿಗೆ ಕುರುಡಾಗೋಗಿದ್ದಾರೆ ಅಷ್ಟೇ ಹೊರತು ಕೂಡುಮಲೆ ಅಂತ ಎಲ್ಲ ದೇವತೆಗಳು ಕೂಡಿರೋ ಸ್ಥಳ ಅಂತ. ಅಲ್ಲಿ ಕಾಲಿಟ್ಟು ಮೇಯ್ದಾಗ ಶ್ರೀನಿವಾಸನ ಸಾನ್ನಿಧ್ಯಕ್ಕೆ ಕೇತು ಪರಿವರ್ತನೆ ಆಗ್ತದೆ. ರಾಹು ಸಂಚಾರದಲ್ಲಿರ್ತಾನೆ. ಇವರಿಗೆಲ್ಲ ಮೋಕ್ಷ ಸಿಕ್ತು, ನನಗೊಂದು ಸ್ಥಳ ಬೇಕಲ್ಲ ಅಂತ ಕಾಳಿ ಸಂಚಾರದಲ್ಲಿ ಹೋಗ್ತಾ ಇರ್ತಾಳೆ, ಬರ್ತಾ ಇರ್ತಾಳೆ.
ಅವಳು ಆ ಸಂಚಾರದಲ್ಲಿದ್ದಾಗ ಇವಳಿಗಿರ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥದ್ದು 10 ವಿಶೇಷವಾಗಿರ್ತಕ್ಕಂಥ ಅವತಾರ. ಅದರಲ್ಲಿ 10 ಅವತಾರದಲ್ಲಿ 5 ಖಾರದವಳಾಗಿರ್ತಾಳೆ, 5 ಸಿಹಿ ಆಗಿರ್ತಾಳೆ, ಮಧ್ಯದಲ್ಲಿ ಅರ್ಧ ಸಿಹಿ ಅರ್ಧ ಖಾರ. ಅವಳೇ ಪ್ರತ್ಯಂಗಿರೆ. ಪ್ರತ್ಯಂಗ ದೇವರ ಎಲ್ಲಿ ಮಾಡ್ತಾಳೆ? ರಾವಣೇಶ್ವರನ ಸ್ಮರಣೆ ಮಾಡ್ಕೊಂಡ ತಕ್ಷಣ ಮೋಕ್ಷ ಪರಿವರ್ತನೆ ಮಾಡೋಕ್ಕೋಸ್ಕರ ಬೆಟ್ಟದ ಮೇಲೆ ನರಸಿಂಹಸ್ವಾಮಿ ಕ್ಷೇತ್ರಕ್ಕೆ ಹೋಗ್ತಾಳೆ. ಅದಕ್ಕೆ ಇಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಸೀತಾಮ್ಮನವ್ರ ಬೆಟ್ಟದ ಮೇಲೆ ನರಸಿಂಹಸ್ವಾಮಿ ಅನುಗ್ರಹ ಪಡೆದು ಪ್ರತ್ಯಂಗಿರ ಅಲ್ಲಿ ಕೂತಿ ನಾರಸಿಂಹ ಸ್ವರೂಪಿಣಿಯಾಗಿ ಕೂತ್ಕೊಂತಾಳೆ. ಅದಕ್ಕೆ ನಾರಸಿಂಹಿ ಅಂತನೂ ಆಗಿರ್ತಾಳೆ. ಇಂಥ ಒಂದು ಕ್ಷೇತ್ರದಲ್ಲಿ ವ್ಯವಸ್ಥೆ ಮಾಡ್ತಾರೆ. ಆ ಸಮಯದಲ್ಲಿ ಸಪ್ತಋಷಿಗಳು ಬರ್ತಾ ಇರ್ತಾರೆ. ಹೊಳೆಲ ಕ್ಷೇತ್ರದಲ್ಲಿ ಸಪ್ತಋಷಿಗಳು ಬಂದ ಸಮಯದಲ್ಲಿ ಅವರು ಪ್ರತಿಷ್ಠಾಪನೆ ಮಾಡಬೇಕಾಗಿದ್ದು ವಿಶೇಷತೆ. ಅದಕ್ಕೆ ದೊಡ್ಡದಾಗಿರ್ತಕ್ಕಂಥ ಬೃಹದೇಶ್ವರನಾಗಿ ಎಷ್ಟು ವಿಶೇಷವಾಗಿರುತ್ತೋ ಅಷ್ಟೇ ದೊಡ್ಡದಾಗಿರ್ತಕ್ಕಂಥ ಒಂದು ಈಶ್ವರ ಪ್ರತಿಷ್ಠಾಪನೆ ಗಂಗಾದೇವಿ ಸಮೇತ ಹೊನ್ನಾದೇವಿ ಸಮೇತ ಪ್ರಾಣ ಪ್ರತಿಷ್ಠಾಪನೆ ಭೀಮಲಿಂಗೇಶ್ವರ ಅಂತ ಪ್ರತಿಷ್ಠಾಪನೆ ಮಾಡ್ತಾನೆ ಹೊಳಿಲೊಳಗೆ. ಅದೇ ರೀತಿ ಕಾಳಿ ಎಲ್ಲ ರೀತಿ ಸಂಚಾರ ಮಾಡಿಕೊಂಡು ಬರೋ ಸಮಯಕ್ಕೆ ಅವಳಿಗೆ ವಿಶೇಷವಾಗಿ ಒಂದು ಅವತಾರ ಕಾಟೇರಮ್ಮನಾಗಿರ್ತಾಳೆ. 10 ಅವತಾರದಲ್ಲಿ ಕಾರದ ದೇವಿಯಾಗಿ ಕಾಟೇರಮ್ಮ ಹೋಗ್ತಾಳೆ. ಅದಕ್ಕೆ ಗುರು ಸಾನ್ನಿಧ್ಯವನ್ನು ಹುಡುಕ್ತಾಳೆ, ಬ್ರಾಹ್ಮಣೋತ್ತಮನ ಹುಡುಕ್ತಾಳೆ. ಇವತ್ತು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಒಂದು ಬ್ರಾಹ್ಮಣ ಕುಟುಂಬದಿಂದ ದಾನ ಪಡೆದು ವಿಶೇಷವಾಗಿರ್ತಕ್ಕಂಥ ಒಂದು ಸಾನ್ನಿಧ್ಯವನ್ನು ಹೊಂದಿಕೊಂಡು ಗಂಗಾದೇವಿ ಸಮೇತವಾಗಿ ಇರ್ತಾಳೆ. ಇಲ್ಲಿ ಸಾನ್ನಿಧ್ಯ ಎಷ್ಟು ಅಂದರೆ ಕರೆಕ್ಟಾಗಿ 19 ವರ್ಷಗಳ ಕಾಲ ಮಾತ್ರ ಸಾನ್ನಿಧ್ಯ. ಆ 19 ವರ್ಷದ ಸಾನ್ನಿಧ್ಯದಲ್ಲಿ ಅವಳು ಬಂದು ನೆಲೆಸಿ ಮತ್ತೆ ತಿರುಗಿ ಅವಳು ಸಾನ್ನಿಧ್ಯಕ್ಕೆ ಹೊರಟು ಬಿಡ್ತಾಳೆ. ಹೊರಡೋಕ್ಕೆ ಮೊದಲು ಒಂದು ಅವಕಾಶವನ್ನು ಕೊಡ್ತಾಳೆ. ಒಂದು ಸಲ ಕಾಲಿಟ್ಟು ಹೋದರೆ ಆ ಪಾದವನ್ನು, ಇವತ್ತು ಕನ್ಯಾಕುಮಾರಿ ಬರೀ ಕಾಲಿಟ್ಟು ಅವಳು ಹೊರಟೋಗಿರ್ತಾಳೆ ಕನ್ಯೆಯಾಗಿದ್ದಾಗ. ಅದಕ್ಕೆ ಕನ್ಯಾಕುಮಾರಿ ಇವತ್ತಿಗೂ ಪ್ರಸಿದ್ಧವಾಗಿರುತ್ತೆ. ಸ್ವಾಮಿ ವಿವೇಕಾನಂದರಿಗೆ ದರ್ಶನ ಕೊಡ್ತಾಳೆ ಜಗನ್ಮಾತೆ. ಅದಕ್ಕೆ ಕನ್ಯೆಯಾಗಿ ಕೂತಿದ್ದಾಗ ಅಲ್ಲಿರ್ತಕ್ಕಂಥ ವಿಶೇಷವಾಗಿ ಇರ್ತಕ್ಕಂಥ ಸಾನ್ನಿಧ್ಯ ಮಹಾಮುನೀಶ್ವರನ ಜೊತೆಗಿರ್ತಾಳೆ. ಇಲ್ಲಿ ಅದೇ ರೀತಿಯಾಗಿ ದೊಡ್ಡ ಗುರುಕಿ ಅಂತ ಕರೀತಾರೆ. ಅದು ಗುರ್ಕಿ ಅಲ್ಲ, ಗುರ್ಚಿ ಅಂತ. ಗುರ್ಚಿ ಅಂದರೆ ಅವಳು ಸೆರಗು ಅಂತ. ಸೆರಗು ಜಾರಿರ್ತಕ್ಕಂಥ ಸ್ಥಳವೇ ಕಾಳಿದು ವಿಶೇಷವಾಗಿರೋದು ದೊಡ್ಡ ಗುರ್ಕಿ ಆಗಿರೋದು ಗುರುಚಿ ಆಗೋಗಿತ್ತು. ಅಂತ ಒಂದು ದೊಡ್ಡ ಗುರ್ಕಿ ಅಂತ ಹೋಗ್ತಾ ಹೋಗ್ತಾ ಕಾಲಕ್ರಮೇಣ ಜನಗಳ ಬಾಯಲ್ಲಿ ಚೇಂಜ್ ಆಗ್ತಾ ಹೋಗಿರೋ ಗುರ್ಚಿ ಅಂದರೆ ಅವಳ ಸೆರಗುನ ಕೊನೆಯ ಅಂಚು ಅಂತ. ಇಂಥ ಒಂದು ವೈಶಿಷ್ಟ್ಯತೆ ಇರತಕ್ಕಂಥ ಈ ಕ್ಷೇತ್ರಕ್ಕೆ ನಾವು ಇವತ್ತು ಬಂದಿದ್ದೀವಿ. ಭಾಳ ಸಂತೋಷ. ಧನುರ್ಮಾಸದ ಪ್ರಯುಕ್ತವಾಗಿರ್ತಕ್ಕಂಥ ಶುಕ್ರವಾರದಲ್ಲಿ ಅಮಾವಾಸ್ಯೆ ಹತ್ತಿರವಾಗಿರ್ತಕ್ಕಂಥ ಮಹಾಕಾಳಿಗೆ ಪ್ರೀತಿವಾಗಿರ್ತಕ್ಕಂಥ ಕ್ಷೇತ್ರಕ್ಕೆ ವಿಶೇಷವಾಗಿ ಸಾನ್ನಿಧ್ಯ, ಅನ್ನದಾನ ಕ್ಷೇತ್ರ ಎಲ್ಲ ನಡೀಬೇಕು ಅಂತ ಹೇಳುತ್ತೆ. ಈ ಕ್ಷೇತ್ರಕ್ಕೆ ಒಂದು ರಥೋತ್ಸವ ಮಾಡಿಸ್ಕೊಂಡು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಪರಿಪೂರ್ಣವಾಗಿರ್ತಕ್ಕಂಥ ಅನ್ನದಾನವನ್ನು ಮುಂದಿನ ದಿವಸಗಳಲ್ಲಿ ಮಾಡಿಸ್ಕೊತಾಳೆ. ಪ್ರತಿ ಶುಕ್ರವಾರ ಮಂಗಳವಾರ ಇಲ್ಲಿ ಜನಗಳು ಬರ್ತಾರೆ, ಅವರ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡ್ಕೊಡೋಕ್ಕೆ ಪ್ರಾರ್ಥನೆ ಮಾಡ್ತಾರೆ. ಆದರೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಈ ಕ್ಷೇತ್ರಕ್ಕೆ ಬಂದಿರತಕ್ಕಂಥ ಕಾಳಮ್ಮನವರು ಮತ್ತು ನಾಗಲಕ್ಷ್ಮಿ. ನಾಗಲಕ್ಷ್ಮಿ ಒಂದು ಇಲ್ಲಿ ಸ್ಥಳವನ್ನು ಕೊಡ್ತಾಳೆ. ಎಲ್ಲಿ ಅಂದರೆ ಇವತ್ತು ಮೈಸೂರಲ್ಲಿ ಚಾಮುಂಡೇಶ್ವರಿಗೆ ಅವಳು ಕೂತ್ಕೊಂಡಾಗ ನನಗೆ ಜಾಗ ಕೊಡಲ್ವೇನೆ ಅಂತ ಉತ್ತಳಮ್ಮ ಕೇಳ್ತಾಳೆ. ನಾಲಿಗೆಯನ್ನು ಚಾಚಿ ರಕ್ತಬೀಜಾಸುರ ರಾಕ್ಷಸ ಸಂಹಾರ ಮಾಡಿದಾಗ ನನಗೊಂದು ಜಾಗ ಕೊಡೆ ಅಂತ ಕೇಳ್ತಾಳೆ. ಆಯಿತು ಕೊಡ್ತೀನಿ ಅಂದಾಗ ರಾಮಗಿರಿ ಪರ್ವತವನ್ನು ಕೊಟ್ಟಿದ್ದೆ ಇವತ್ತು ವಿಶೇಷವಾಗಿರ್ತಕ್ಕಂಥ ಅಮ್ಮನವರು. ಅದಕ್ಕೆ ಆ ಬೆಟ್ಟದ ಕೆಳಗಿರ್ತಕ್ಕಂಥ ಜ್ವಾಲಾಮುಖಿ ತ್ರಿಪುರ ಸುಂದರಿಯ ಕೂತ್ಕೊಂತಾಳೆ. ಹಾಗೆ ಇಲ್ಲಿ ನಾಗಲಕ್ಷ್ಮಿಗೆ ಒಂದು ಸ್ಥಳ ಕಾಟೇರಮ್ಮನಿಗೆ ಕೊಟ್ಟಿರ್ತಕ್ಕಂಥ ನಾಗಲಕ್ಷ್ಮಿ ಕ್ಷೇತ್ರದಲ್ಲಿ ಕ್ಷೇತ್ರ ದೇವತೆ ಅವಳು.
ಗ್ರಾಮ ದೇವತೆ ಗಂಗಮ್ಮ, ವಿಶೇಷವಾಗಿರ್ತಕ್ಕಂಥವಳು ಕಾಟೇರಮ್ಮ. ಈ ಮೂರೂ ಜನ ಕೂತಿರ್ತಕ್ಕಂಥ ಈ ವಿಶೇಷವಾದ ಕ್ಷೇತ್ರದಲ್ಲಿ ಮಾವಿನ ಮರ ತೋಪು ಮಧ್ಯಭಾಗದಲ್ಲಿ ಕೂತಿರ್ತಾಳೆ. ಬ್ರಾಹ್ಮಣ ಕುಟುಂಬ ಮುಖಾಂತರವಾಗಿ ಅಮ್ಮನವರು ಕೂತಿರೋದ್ರಿಂದ ಇಲ್ಲಿ ಪೂಜೆ ಪುನಸ್ಕಾರ ಯದ್ಭಾವಂ ತದ್ಭವತಿ, ಅವಳ ಇಚ್ಛಾನುಸಾರ ನಡೆಯುತ್ತೆ. ಮುಂದಿನ 19 ವರ್ಷಗಳಲ್ಲಿ ಇವಳು ಪ್ರಸಿದ್ಧಮಾನಕ್ಕೆ ಬರ್ತಕ್ಕಂಥದ್ದು ಸತ್ಯ ಸತ್ಯ ಸತ್ಯ. ಇದಕ್ಕೋಸ್ಕರ ಇಂಥ ಒಂದು ಸಾನ್ನಿಧ್ಯಕ್ಕೆ ಯಾವತ್ತು ಎಲ್ಲಿ ಅಮ್ಮನವರು ಸಂಚಾರ ಮಾಡ್ತಾಳೋ ಆ ಕ್ಷೇತ್ರ ಮುಂದಾಲೋಚನೆ ಮಾಡೋ, ಮುಂದಾಲೋಚನೆ ಅಲ್ಲದೆ ಮುಂದು ಗುರಿಯನ್ನು ಕೊಟ್ಟು ನನಗೆ ತಿಳಿಸ್ಬಿಡ್ತಾಳೆ. ಆ ಸಮಯಕ್ಕೆ ನಾವು ಬಂದು ಆ ಅಮ್ಮನವರ ಮೊದಲೇ ಸಾನ್ನಿಧ್ಯವನ್ನು ದರ್ಶನ ಮಾಡಿ ಪ್ರಾರ್ಥನೆಯನ್ನು ಮಾಡ್ಕೊಂಡು ಹೋಗೋದು. ಇವತ್ತಿಲ್ಲಿರ್ತಕ್ಕಂಥ ಗ್ರಾಮಸ್ಥರಿಗೆಲ್ಲ ಆಯುರಾರೋಗ್ಯ ಕೊಟ್ಟು ಐಶ್ವರ್ಯ ಕೊಟ್ಟು ಕಾಪಾಡಲಿ. ಆ ಭಗವತಿ ಕೃಪಾಶೀರ್ವಾದದಿಂದ ಈ ಕಲಿಯುಗದ ವಿಶೇಷವಾಗಿರ್ತಕ್ಕಂಥ ಮುಳುಬಾಗಿಲು ಪಕ್ಕದಲ್ಲಿರ್ತಕ್ಕಂಥ ಇದೆಲ್ಲ ಕ್ಷೇತ್ರಗಳ ವಿಶೇಷತೆ, ಅಗಸ್ತ್ಯ ಮಹಾಮುನಿಗಳು ಪರಿಪೂರ್ಣವಾಗಿರ್ತಕ್ಕಂಥ ಸಂಚಾರ ಯಾವತ್ತು ಬರ್ತಾರೋ ಅವರು ಇದೇ ರೀತಿಯಾಗಿ ಆತ್ಮಮಿಲನವ ಸಂಪೂರ್ಣವಾಗಿ ಸಪ್ತ ಋಷಿಗಳು ಹೊರಡುವಾಗ ಅದೇ ರೀತಿಯಾಗಿರ್ತಕ್ಕಂಥ ಸಪ್ತ ಋಷಿಗಳ ಜೊತೆಗೆ ಇನ್ನೇನು ಅಲ್ಲ, 7 ಜನ ಚಿರಂಜೀವಿಗಳು: ಅಶ್ವತ್ಥಾಮ, ಬಲಿ, ವ್ಯಾಸ, ಕೃಪಾ, ಹನುಮಾನ್, ವಿಭೀಷಣ, ಪರಶುರಾಮ, ಸಪ್ತೈದ ಚಿರಂಜೀವಿ. ಅದಕ್ಕೆ ಆಂಜನೇಯನ ಅನುಗ್ರಹವನ್ನು ಪಡೆದಿರ್ತಕ್ಕಂಥ ಈ ವಿಶೇಷವಾಗಿರ್ತಕ್ಕಂಥ ಸತೀಶ್ ವಂಶಸ್ಥರು, ಕುಟುಂಬ ಅವರ ಮನೆಯವರು, ವಿಶೇಷವಾಗಿ ರೆಡ್ಡಪ್ಪನವರು, ಇವರಿಬ್ಬರಿಗೆ ಅಮ್ಮನವರು ಒಲಿದು ಆ ಕ್ಷೇತ್ರದಲ್ಲಿ ಇವರ ದಾನವಾಗಿ ಕೊಟ್ಟಿರ್ತಕ್ಕಂಥ ಈ ಕ್ಷೇತ್ರ ಜಾಗ ಅದೇ ಕಲಿಯುಗದ ಪರಿಪೂರ್ಣವಾಗಿ ಗಂಗಮ್ಮನಿಗೊಂದು ಸ್ಥಳ ಆಗಬೇಕು. ಅದಕ್ಕೆಲ್ಲ ತಾವು ವೀಕ್ಷಕರು, ಪ್ರೇಕ್ಷಕರು ಯಾರಿದ್ದಾರೆ, ತನು ಮನ ಧನ ಸಮಯಾತವಾಗಿ ಈ ಕ್ಷೇತ್ರಕ್ಕೆ ಬಂದು ನಿಮಗೆ ಇನ್ನೇನು ಕೈಗೆ ಬಂತು ಬಾಯಿಗೆ ಬಂದಿಲ್ಲ ಅನ್ನೋ ಸಮಯಕ್ಕೆ ಅಮ್ಮನವ್ರಿಗೆ ಬಂದು ಮಡ್ಲಕ್ಕಿ ತುಂಬಿ ಅಕ್ಕಿಯನ್ನು ಕೊಟ್ಟು ಗಂಗಾ ಪೂಜೆಯನ್ನು ಮಾಡಿ ಅಮ್ಮನವ್ರಿಗೆ ಅಭಿಷೇಕವನ್ನು ಶುಕ್ರವಾರ, ಮಂಗಳವಾರ, ಪಂಚಮಿ ದಿವಸ, ನವಮಿ ದಿವಸ, ವಿಶೇಷವಾಗಿರ್ತಕ್ಕಂಥ ಅಮಾವಾಸ್ಯೆ ಪೌರ್ಣಮಿ ದಿವಸ, ಇಂಥ ದಿವಸದಲ್ಲಿ 5 ದಿವಸಗಳಲ್ಲಿ ನೀವೇನಾದ್ರು ಬಂದು ಪೂಜೆ ಪುನಸ್ಕಾರ ಮಾಡಿದ್ರೆ ನಿಮ್ಮೆಲ್ಲರ ಇಷ್ಟಾರ್ಥ ಸಿದ್ಧಿಯಾಗೋದು ಶಿವನ ಮೇಲೆ ಆಣೆ ಸತ್ಯ. ಅಂಥ ಒಂದು ಆಂಜನೇಯ ಕೃಪಾಶೀರ್ವಾದದಿಂದ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ, ಆಯುರಾರೋಗ್ಯ ಕೊಟ್ಟು ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಈ ಮುಖಾಂತರ ಹೇಳ್ತಾ ನಮ್ಮ ಈ ಮಾತಿಗೆ ವಿರಾಮವನ್ನು ಕೊಡ್ತೀವಿ. ಲೋಕಾ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.